ಹಾಯ್ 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 ಎಲ್ಲರಿಗೆ ಸಿಂಪಲ್ ಟ್ರಿಕ್ಸ್ Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ನವೋದಯ ಪರೀಕ್ಷೆಗೆ ಸಾಕಷ್ಟು ಜನ ವಿದ್ಯಾರ್ಥಿಗಳು ಏನ್ ಮಾಡ್ತಾ ಇದ್ರಪ್ಪ ಅಂದ್ರ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದು, ಜೊತೆಗೆ ಆ ನಮಗ ಹೊರಗಡೆ ಮೆಸೇಜ್ ಕೂಡ ಮಾಡ್ತಾ ಇದ್ದಾರೆ, ಸರ್ ನವೋದಯ ಕ್ಲಾಸಸ್ಗಳನ್ನ ಸ್ಟಾರ್ಟ್ ಮಾಡ್ರಿ ಅಂತೇಳಿ. ಆ ಈ ಶಾರ್ಟ್ಲಿ ನವೋದಯ ಎಕ್ಸಾಮ್ಸ್ ಕೂಡ ಏನಾಗ್ತವಪ್ಪ ಅಂದ್ರ ಅನೌನ್ಸ್ ಆಗಿದಾವ. ಹ್ಮ್ ಡಿಸೆಂಬರ್ ಹದಿನೆಂಟನೇ ತಾರೀಕಿಗೆ ನವೋದಯ ಎಕ್ಸಾಮ್ಸ್ ನಡೆಯೋದ್ರಿಂದ ಆ ನಾನು ಸಾಧ್ಯ ಆದಷ್ಟು ಏನ್ ಮಾಡ್ತಾ ಇದ್ದೀನಪ್ಪ ಅಂದ್ರ ಇಲ್ಲಿ ಒಂದಿಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಆ ಒಂದಿಷ್ಟು ಸಮಸ್ಯೆಗಳಿರುವುದರಿಂದ ಕ್ಲಾಸಸ್ಗಳನ್ನ ಯಾವುದು ಮಾಡಕ್ಕಾಗಿಲ್ಲ ನಾನು. ಆ ಇವತ್ತು ಸ್ವಲ್ಪ ಸಮಯ ಸಿಕ್ಕಿದ್ರಿಂದ ಒಂದು ಚಾಪ್ಟರ್ ಯಾವ್ದಪ್ಪ ಅಂದ್ರ ನವೋದಯದ ಒಳಗಡೆ ಮೆಂಟಲ್ ಅಬಿಲಿಟಿ ಅಂದ್ರೆ ಭಾಗ ಎಂಟರ ಒಳಗಡೆ, ಅಂದ್ರೆ ಭಾಗ ಒಂದು ಎರಡು ಮೂರು ನಾಲ್ಕು ಈ ತರ ಬರ್ತಾವಲ್ಲ, ಭಾಗ ಒಟ್ಟು ಹತ್ತು ಭಾಗಗಳಿರ್ತವೆ. ಆ ಭಾಗ ಎಂಟನೇ ಭಾಗದ ಒಳಗಡೆ ಯಾವಕ್ಕೂ ಕ್ವಶನ್ಸ್ ಗಳು ಬರ್ತಾವಪ್ಪ ಅಂದ್ರ ಕನ್ನಡಿ ಪ್ರತಿಬಿಂಬದ ಮೇಲೆ ಕ್ವಶನ್ಸ್ ಗಳು ಬರ್ತಾವ. ಏನ್ರಿ, ಕನ್ನಡಿ ಪ್ರತಿಬಿಂಬಗಳ ಮೇಲೆ ಮಿರರ್ ಇಮೇಜಸ್ ಅಂತ ಕರಿತೀವಲ್ಲ, ಆ ಪ್ರತಿಬಿಂಬಗಳ ಮೇಲೆ ಕ್ವಶನ್ಸ್ ಗಳು ಬರ್ತಿರ್ತಾವು. ಆ ಪ್ರಶ್ನೆಗಳನ್ನ ತಾವು ಯಾವ ತರ ಬಿಡಿಸ್ಕೋಬೇಕು ಅಂತೇಳಿ ಬಹಳ ಸುಲಭವಾಗಿ ಕನ್ನಡಿ ಪ್ರತಿಬಿಂಬ ಇವನ್ನ ಕಾಂಪಿಟೇಟಿವ್ ಎಕ್ಸಾಮ್ಸ್ ನಲ್ಲಿ ಕೂಡ ಇವನ್ನ ಕೇಳ್ತಿರ್ತಾನೆ. ಬಹಳ ಸುಲಭವಾಗಿ ಇವನ್ನ ಯಾವ ತರ ನೋಡ್ಕೋಬೇಕು, ಒಂದೊಂದೇ ಹಿಂಟ್ ಇಟ್ಕೊಂಡು ಇವನ್ನ ಬಿಡಿಸ್ಕೊತ ಬರ್ಬೇಕು. ಫಸ್ಟ್ ಕ್ವಶನ್ಸ್ ಯಾವ ತರ ಇದೆ ಅಂತೇಳಿ ನಾನು ಇಲ್ಲಿ ಹೇಳ್ಕೊತಾ ಹೋಗ್ತಿರ್ತಾನೆ. ಯಾರಾದ್ರೂ ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಫಸ್ಟ್ ಪ್ರಶ್ನೆ ಬುಕ್. ಈ ಬುಕ್ ಅನ್ನೋದು ಇದು ಏನಪ್ಪಾ ಅಂದ್ರೆ ಇದು ಈ ತರ ಬಂದಿತ್ತಪ್ಪ ಅಂದ್ರ ಚಿತ್ರ, ಇದನ್ನ ನಾವೇನ್ ತಿಳ್ಕೊಬೇಕಪ್ಪ ಅಂದ್ರೆ ಕನ್ನಡಿ ಅಂತ ತಿಳ್ಕೊಬೇಕು. ಇಲ್ಲಿರುವಂತ ಕನ್ನಡಿ ಮುಂದ ಈ ಈ ಬುಕ್ ಅನ್ನ ಬರೆದು ಈ ಕನ್ನಡಿ ಮುಂದೆ ಇಟ್ಟವಪ್ಪ ಅಂದ್ರೆ ಯಾವ ತರ ನಮ್ಗೆ ಕಾಣಿಸ್ತದೆ ಅಂತ ಇಲ್ಲಿ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾನೆ. ಇಲ್ಲಿ ನೋಡ್ರಿ, ಇಲ್ಲಿ ಲಾಸ್ಟ್ನೇ ಅಕ್ಷರ ಅಷ್ಟೇ ನೀವು ಅಬ್ಸರ್ವ್ ಮಾಡ್ಬೇಕು. ಇಲ್ಲಿ ಏನಿದೆ, ಕೆ ಇದೆ. ಈ ಲಾಸ್ಟ್ನೇ ಅಕ್ಷರ ಕೆ ಐತಲ್ಲ, ಇದು ಏನ್ ಬರ್ಬೇಕಪ್ಪ ಅಂದ್ರೆ ಕನ್ನಡಿ ಒಳಗಡೆ ಇಲ್ಲಿರೋದು ಈ ಸೈಡ್ ಬರ್ಬೇಕು ನನಗ. ಹಾಗಾದ್ರೆ ಕೆ ನೋಡ್ರಿ, ಆ ಇಲ್ಲಿ ಇದ್ದಿದ್ದು ಈ ಸೈಡ್ ಏನೋ ಬಂದೈತಿ, ಕೆ ಹೆಂಗ್ ಇದ್ದಿದ್ದು ಹಂಗೆ ಬಂದೈತಿ. ಹೀಗಾಗಿ ಇದು ಆಪ್ಷನ್ಸ್ ಆಗಕ್ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ಉಲ್ಟಾ ಆಗ್ಬೇಕದು. ಆ ಇಲ್ಲಿ ನೆಕ್ಸ್ಟ್ ನೋಡ್ರಿ, ಆ ಇಲ್ಲಿ ಕೆ ಇದು ಇದು ಹೆಂಗಿದ್ದಿದ್ದು ಹಿಂಗೆ ಐತಿ. ಹಾಗಾದ್ರೆ ಎರಡು ಆಪ್ಷನ್ಸ್ ಹೋದ್. ಈಗ ಆಪ್ಷನ್ಸ್ ಗಳನ್ನ ಮೊದಲ ಈಸಿಯಾಗಿ ರಿಮೂವ್ ಮಾಡೋದು ಕಲೀರಿ. ಕೆ ಇದ್ದಿದ್ದು ಹೆಂಗಿದ್ದಿದ್ದು ಹಂಗೆ ಇದ್ದವಪ್ಪ ಅಂದ್ರ ಎರಡು ಆಪ್ಷನ್ಸ್ಗಳು ಹೋದ್ವು. ಈಗ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಆ ಕೆ ಇಲ್ಲಿ ಏನೋ ಉಲ್ಟಾ ಬಂದೈತಿ. ಎಸ್, ಇಲ್ಲಿ ಬಿ ಒಳಗಡೆ ನೋಡ್ರಿ, ಕೆ ಇಲ್ಲಿದ್ದು ಅಕ್ಷರ ಲಾಸ್ಟಿಗೆ ಬರ್ಬೇಕು ನನಗ, ಏನೋ ಉಲ್ಟಾ ಬಂದೈತಿ. ಓ ಹೆಂಗಿದ್ರು ಹಂಗೆ ಇದಾವ, ಓಕೆ. ಇನ್ನು ಬಿ ನೋಡ್ರಿ ಹೆಂಗಿದ್ದಿದ್ದು ಹಂಗೆ ಐತಿ, ಬಿ ಉಲ್ಟಾ ಆಗ್ಬೇಕಾಗಿತ್ತು, ಬಿ ಇಲ್ಲಿ ಮತ್ತೆ ಸೀದಾ ಐತಿ. ಹೀಗಾಗಿ ಮೂರು ಆಪ್ಷನ್ಸ್ ಹೋದು. ಇನ್ನು ಆಟೋಮೆಟಿಕ್ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಡಿ ರೈಟ್ ಆನ್ಸರ್ ಆಗ್ತದೆ. ಬಹಳ ಸೂಕ್ಷ್ಮವಾಗಿ ನೀವು ಅಬ್ಸರ್ವ್ಸ್ ಗಳನ್ನ ಮಾಡ್ಕೋಬೇಕು. ಕಿರಣ, ಹ್ಮ್ ಯಾರ್ಯಾರು ಜಾಯ್ನ್ ಆಗ್ತಿರ್ತಾರೆ ಎಲ್ಲರಿಗೂ ಗುಡ್ ಈವ್ನಿಂಗ್. ಆ ಇನ್ಮೇಲೆ ನಿಮ್ ನವೋದಯ ಎಕ್ಸಾಮ್ ತನನು ಮ್ಯಾಥ್ಸ್ ಮತ್ತು ಮೆಂಟಲ್ ಅಬಿಲಿಟಿ ಹೇಳ್ಕೊತಾ ಹೋಗ್ತಿರ್ತಾರೆ. ಇನ್ನ ಈ ಚಿತ್ರವನ್ನ ಅಬ್ಸರ್ವ್ ಮಾಡ್ಕೋತ ಬರ್ರಿ. ಎರಡನೇ ಕ್ವಶನ್ಸ್ ಏನಿದೆಪ್ಪ ಅಂದ್ರ ಇಲ್ಲಿ ಲಿಂತ್ರ ಇದು ಈ ತರ ಬಂದದ. ಹಾಗಾದ್ರೆ ಇದು ಈ ಸೈಡ್ ಬಂದದಪ್ಪ ಅಂದ್ರ ಇಲ್ಲಿ ಮಿರರ್ ಐತಲ್ಲ, ಇದರ ಅಪೋಸಿಟ್ ಇದು ಹೌದಾ, ಇದರ ಅಪೋಸಿಟ್ ಇದು ಹೌದಾ, ಇಲ್ಲಿ ನಿಂತ ಬರ್ಬೇಕು. ಬಟ್ ಇಲ್ಲಿ ನೋಡ್ರಿ, ಇದು ಕೆಳಗೆ ನಿಂತ್ರ ಬಂದೈತಿ, ಹೀಗಾಗಿ ಇದು ಹೋಯ್ತು, ಇದು ಹೋಯ್ತು. ಇಲ್ಲಿ ಎ ಡಿ ಒಳಗಿಂದ ನೋಡ್ರಿ, ಇಲ್ಲಿ ಕೆಳಗೆ ಇಲ್ಲಿ ನಿಂತ್ರ ಬಂದೈತಿ, ಹೀಗಾಗಿ ಇದು ಹೋಯ್ತು. ಎರಡು ಆಪ್ಷನ್ಸ್ ಗಳನ್ನ ಆಲ್ರೆಡಿ ನಾನು ರಿಮೂವ್ ಮಾಡಿ ಇಟ್ಬಿಟ್ಟೆ. ಇನ್ನು ಮುಂದೆ ಕನ್ಫ್ಯೂಸ್ ಆಗೋದು ನಿಮಗ ಏನು ಸರ, ಆ ಇದನ್ನ ಹಿಂಗ್ ಬಂದಿದ್ದನ್ನ ನಾವು ಯಾವ್ದು ಹಾಕ್ಬೇಕು? ಈ ಸದ್ದ ಈ ತರ ಬಂದ್ ಈ ತರ ಹೋಗೈತಲ್ಲ, ಈಗ ನೋಡ್ರಿ ಇದು ಈ ಸೈಡ್ ಬಂದಿರಬಾರ್ದು, ಈ ಸೈಡ್ ಬರಬಾರ್ದು. ಅದೇನಾಗಬೇಕಪ್ಪ ಅಂದ್ರ ಈ ತರ ಹಿಂಗ್ ಕೆಳಗಡೆ ಹಸಿ ಬರ್ಬೇಕು, ಹೌದಾ? ಏ ಏ ಸಾರಿ, ಇಲ್ಲಿ ನೋಡ್ರಿ, ಇಲ್ಲಿ ಮ್ಯಾಗಿಂದ ಐತಲ್ಲ ಅದು. ಹ್ಮ್ ಎಸ್, ಈಗ ಹಾ ಇಲ್ಲಿ ನೋಡ್ರಿ, ಇದು ಹಿಂಗ್ ಮೇಲೆ ಬಂದೈತಲ್ಲ, ಇದು ನೋಡ್ರಿ ಹಿಂಗ್ ಉಲ್ಟಾ ಕೆಳಗಡೆ ಬಂದೈತಿ ಅದು. ಈ ಚಿತ್ರನು ಸ್ವಲ್ಪ ಏನಿದೆಪ್ಪ ಅಂದ್ರೆ ಡಿಫ್ರೆಂಟ್ ಐತಿ. ಇಲ್ಲಿ ಬಿ ಏನಾಗ್ತದಪ್ಪ ಅಂದ್ರೆ ಕ್ಯಾನ್ಸಲ್ ಆಗ್ತದೆ, ಸಿ ಕರೆಕ್ಟ್ ಆನ್ಸರ್ ಆಗ್ತದೆ, ಹೌದಾ? ಸಿನೇ ಇದಕ್ಕ ಸರಿ ಉತ್ತರ ಆಗ್ತದ. ಅಬ್ಸರ್ವ್ ಮಾಡೋದು ಗೊತ್ತಾಯ್ತು ಅಂತ ಅನ್ಕೊಂಡಿದ್ ನಾ. ಚಿತ್ರ ಇಲ್ಲಿ ಇಲ್ಲಿತ್ತಪ್ಪ ಅಂದ್ರ ಇದರ ಅಪೋಸಿಟ್ ಇದು ಅಂತ ತಿಳ್ಕೊಬೇಕು, ಇಲ್ಲಿ ಅಂತ ಬರ್ಬೇಕದು. ಇದು ಕೆಳಗಿಂತ ಇತ್ತು, ಇದು ತೆಗೆದ, ಇದು ಐದ್ ಕರೆ, ಬಟ್ ಚಿತ್ರ ಏನಾಗಿದೆಪ್ಪ ಅಂದ್ರೆ ಅದು ಉಲ್ಟಾ ಈ ತರ ಬಂದಿದೆ, ಹೀಗಾಗಿ ಇದು ಕ್ಯಾನ್ಸಲ್ ಆಯ್ತು. ಇದು ಅಂತೂ ಕೆಳಗ್ಲಿಂತ ಐತಿ, ಇದು ಆಯ್ತು, ಆಟೋಮೆಟಿಕ್ ಸಿ ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ನೋಡ್ರಿ, ಆ ಇಲ್ಲಿ ಇದು ನೋಡ್ರಿ, ಈ ಪಾಯಿಂಟ್ ಇದು ಇಲ್ಲಿ ಹಿಂಗಿರುತ್ತಲ್ಲ, ನನಗ ಚಿತ್ರದಾಗ ಎಲ್ಲಿ ಬರ್ಬೇಕಪ್ಪ ಅಂದ್ರ ಈ ರೈಟ್ ಈ ಸೈಡ್ ಬರ್ಬೇಕು. ಅದು ಒಮ್ಮೆ ಯಾವ ಕಡೆ ಬರ್ಬೇಕು, ಈ ಸೈಡ್ ಬರ್ಬೇಕು. ಇಲ್ಲಿ ಏನೈತಿ ಮ್ಯಾಗ ಐತಿ, ಹೀಗಾಗಿ ಇದು ಆಗಂಗಿಲ್ಲ. ಇದು ಏನೈತಪ್ಪ ಅಂದ್ರ ಇಲ್ಲಿ ಬಂದೈತಿ, ಈ ತರ ಉಲ್ಟಾ ಕೆಳಗ್ ಬಂದೈತಿ, ಇದು ಆಗಂಗಿಲ್ಲ. ಈ ಸದ್ದ ಇದು ಹೆಂಗಿದ್ದಿದ್ದು ಹಂಗೆ ಐತಿ ಬಿದಾಗ, ಇದು ಆಯ್ತು. ಆಟೋಮೆಟಿಕ್ ಈಗ ರೈಟ್ ಆನ್ಸರ್ ಏನಾಯ್ತು, ಮತ್ತೆ ಸಿ ಸರಿ ಉತ್ತರ ಆಗ್ತದ. ಅರ್ಥ ಆಯ್ತು ಇದು?
ಹಾ, ಯಾವ ತರ ನಾನು ಬಿಡಿಸಾಕ್ತೀನಿ ಅಂತೇಳಿ ಇಲ್ಲಿ ಇಲ್ಲಿ ಅಷ್ಟೇ ನೋಡ್ಬೇಕು. ಇಲ್ಲಿ ಮಿರರ್ ಇಲ್ಲಿ ಇತ್ತಪ್ಪ ಅಂದ್ರೆ ಫಸ್ಟ್ ಇಲ್ಲಿ ಏನ್ ಬರ್ತೈತಲ್ಲ, ಚಿತ್ರ ಆಗ್ಲಿ ಅಥವಾ ನಂಬರ್ ಆಗ್ಲಿ ಅಥವಾ ಅಕ್ಷರಗಳಾಗ್ಲಿ, ಇವು ನೋಡ್ಕೋಬೇಕು. ಇದು ಏನಾಗ್ಬೇಕು, ಇಲ್ಲಿತ್ತಪ್ಪ ಅಂದ್ರ ಈ ಸೈಡ್ ಉಲ್ಟಾ ಬರ್ಬೇಕು. ಅದು ಉಲ್ಟಾ ಬರೋದು ಎಲ್ಲಿ ನೋಡ್ರಿ, ಇಲ್ಲಿ ಇದ್ದಿದ್ದು ಇದು ಮ್ಯಾಗ್ ಬಂದೈತಿ, ಇದು ಬರ್ಲಿಲ್ಲ. ಇದು ಹೆಂಗಿದ್ದಿದ್ದು ಹಂಗೆ ಐತಿ, ಇದು ಆಗ್ಲಿಲ್ಲ. ಇದು ಅಂತೂ ಕೆಳಗೈತಿ. ಈಗ ಆಟೋಮೆಟಿಕ್ ರೈಟ್ ಆನ್ಸರ್ ನಮ್ಗೆ ಸಿಕ್ಬಿಡ್ತದೆ. ಇಲ್ಲಿದ್ದಿದ್ದು ಇಲ್ಲಿ ಬಂದಿದ್ದು ಇದು ಒಂದೇ. ಇದೇ ತರ ಇನ್ನು ಮತ್ತ ನೆಕ್ಸ್ಟ್ ಪ್ರಶ್ನೆದಲ್ಲಿ ಯಾವ ತರ ಐತಿ ಅಂತ ನೋಡ್ಕೋತ ಬಂದಾಗ ಇಲ್ಲಿ ನಾಲ್ಕನೇದ್ರ ಒಳಗಡೆ ನೋಡ್ರಿ, ಆ ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನೀವು ಇಷ್ಟೇ ಅಬ್ಸರ್ವ್ ಮಾಡ್ಬಿಡುದು. ಏನ್ ಅಬ್ಸರ್ವ್ ಮಾಡೋದಪ್ಪ ಅಂದ್ರೆ ಆ ಇಲ್ಲಿ ಈ ತರ ಇಲ್ಲಿ ಐತಲ್ಲ ಇದು ಚಿತ್ರ, ಹ್ಮ್ ಇಲ್ಲಿ ಈ ತರ ಐತಲ್ಲ, ಮತ್ತ ಇಲ್ಲೊಂದು ಬಾಲ್ ಐತಿ. ಇದನ್ನ ಅಷ್ಟೇ ನೋಡ್ಕೊಂಡ್ಬಿಡ್ರಿ, ಇದನ್ನ ಇದನ್ನ ಅಷ್ಟೇ ನೋಡ್ರಿ. ಹಿಂಗಿ ಇದು ಇದು ಇಲ್ಲಿದ್ದು ಈ ಸೈಡ್ ಬರ್ಬೇಕು ನನ್ನ ಚಿತ್ರದಾಗ, ಇಲ್ಲಿದ್ದಿದ್ದು ಇದು ಈ ಸೈಡ್ ಏನೋ ಬಂದೈತಿ, ಬಟ್ ಇದು ವೈಟ್ ಬಾಲ್ ಐತಿ ಇಲ್ಲಿ, ಹೌದಾ? ವೈಟ್ ಬಾಲ್ ಅದ ಅಂತ ತಿಳ್ಕೊಂಡ್ಬಿಡ್ರಿ, ಅಥವಾ ಒಂದು ವೃತ್ತ ವೈಟ್ ಐತಿ, ಬಟ್ ಇಲ್ಲಿ ಏನಾಗ್ಬಿಟ್ಟೈತಿ ನೋಡಿ, ಬ್ಲಾಕ್ ಬಂದ್ಬಿಟ್ಟೈತಿ. ಹೀಗಾಗಿ ಎ ಆಪ್ಷನ್ಸ್ ಹೋಯ್ತು. ಇದು ನೋಡ್ರಿ ಉಲ್ಟಾ ಐತಿ, ಇಲ್ಲಿ ಇಲ್ಲಿ ಇದ್ದಿದ್ದು ಇದು ಇಲ್ಲಿ ಇರ್ಬೇಕಾಗಿತ್ತು, ಇದು ಕೆಳಗೆ ಉಲ್ಟಾ ಐತಿ, ಇದು ಹೋಯ್ತು. ಈಗ ಆಟೋಮೆಟಿಕ್ ಇದನ್ನು ಕೂಡ ನೋಡ್ರಿ ಇಲ್ಲಿ ಉಲ್ಟಾ ಐತಿ, ಇದು ಸರಿ ಇಲ್ಲ. ಹಾಗಾದ್ರೆ ಆಟೋಮೆಟಿಕ್ ಸಿ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ, ಆಟೋಮೆಟಿಕ್ ಸಿ ರೈಟ್ ಆನ್ಸರ್ ಆಗ್ತದೆ. ಇನ್ ನೆಕ್ಸ್ಟ್ ಕ್ವಶನ್ ನಂಬರ್ ಐದರ ಒಳಗಡೆ ಏನ್ ಕೇಳ್ತಾ ನೋಡ್ರಿ, ಇಲ್ಲಿ ಏರೋ ಮಾರ್ಕ್ಗಳನ್ನ ಅಬ್ಸರ್ವ್ ಮಾಡ್ರಿ. ಇಲ್ಲಿ ಪ್ಲಸ್ ನಾಲ್ಕು ಪ್ಲಸ್ ಅದಾವ, ಎಲ್ಲಾ ಕಡೆ ನಾಲ್ಕು ಪ್ಲಸ್ ಗಳದಾವ. ಓಕೆ, ಏರೋ ಮಾರ್ಕ್ ಗಳನ್ನ ಅಬ್ಸರ್ವ್ ಮಾಡ್ರಿ. ಇನ್ ಈ ತರ ಇಲ್ಲಿ ಮೇಲೆ ಏರೋ ಮಾರ್ಕ್ ಐತಿ. ಈ ಚಿತ್ರವನ್ನ ಇಲ್ಲಿ ಇಲ್ಲಿ ಕನ್ನಡಿನ ನಾವು ಇಲ್ಲಿ ತಗೊಂಬಂದ್ ಇಟ್ಬಿಟ್ಟಪ್ಪ ಅಂದ್ರ ಈ ಏರೋ ಮಾರ್ಕ ಎಲ್ಲಿಗೆ ಹೋಗ್ಬೇಕು? ಈಗ ಏರೋ ಮಾರ್ಕ ಇದು ಹಿಂಗಿದ್ದಿದ್ದು ಏನಾಗ್ಬೇಕಪ್ಪ ಅಂದ್ರ ಉಲ್ಟಾ ಬರ್ಬೇಕು. ಹಾ, ಕೆಳಗಡೆ ಉಲ್ಟಾ ಆಗ್ತೈತೆ ಅದು ಹ್ಮ್ ಕನ್ನಡಿ ಒಳಗಡೆ. ಹಾಗಾದ್ರೆ ಇದು ಮ್ಯಾಗಿದ್ದಿದ್ದು ಮ್ಯಾಗೆ ಐತಿ, ಇಲ್ಲಿ ಕೂಡ ಮ್ಯಾಗಿದ್ದಿದ್ದು ಮ್ಯಾಗೆ ಐತಿ. ಇದು ನೋಡ್ರಿ ಈ ಸೈಡ್ ಹಿಂಗ್ ಕೆಳಗೆ ಹೋಗ್ಬಿಟ್ಟವ್, ಎರಡು ಎರಡು ಒಂದ್ ಕೆಳಗ ಒಂದ್ ಮ್ಯಾಗ ಈ ತರ ಹೋಗ್ಯಾವ. ಮತ್ತ ಆ ಚಿತ್ರನೂ ಏನಾಗ್ತದಪ್ಪ ಅಂದ್ರ ಈ ಪ್ಲಸ್ಗಳು ಮ್ಯಾಲ ಹೋಗ್ಬಿಟ್ಟವ್, ಇದು ಆಯ್ತು. ಆಟೋಮೆಟಿಕ್ ಸರಿ ಆನ್ಸರ್ ಏನಾಗ್ತದಪ್ಪ ಅಂದ್ರ ಬಿ ಸರಿ ಆನ್ಸರ್ ಆಗ್ತದ. ಹ್ಮ್ ಯಾವುದು ನೀವು ಆ ನಿಮ್ಮ ಆನ್ಸರ್ಸ್ ಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ಕೊತಾ ಬರ್ರಿ. ಇನ್ನ ನೆಕ್ಸ್ಟ್ ಇದನ್ನ ಬಿಟ್ಟ ಆ ಇಲ್ಲಿ ಅಕ್ಷರ ಒಳಗಡೆ ನಿಮ್ಗ ಈಸಿಯಾಗಿ ಗುರುತಿಸಾಕ್ ಬರ್ತೈತೆ ನೋಡ್ರಿ. ಇಲ್ಲಿ ಎನ್ ಐತಿ, ಎನ್ ಅಷ್ಟೇ ನೋಡುದ್ ನೀವು, ಹುಡುಕಿ ಯಾವ ಈ ಎನ್ ಇಲ್ಲಿದ್ದು ಈ ಸೈಡ್ ಬರ್ಬೇಕು, ಈ ಸೈಡ್ ಬರ್ಬೇಕು, ಜೊತೆಗೆ ಎನ್ ಏನಾಗ್ತದಪ್ಪ ಅಂದ್ರ ಉಲ್ಟಾ ಆಗ್ತತೆ. ಹಾಗಾದ್ರೆ ಇಲ್ಲಿ ನೋಡ್ರಿ, ಇದು ಎನ್ ಇದ್ದಿದ್ದು ಹೆಂಗಿದ್ದಿದ್ದು ಹಂಗೆ ಬಂದದ್ದು, ಉಲ್ಟಾ ಆಗಿಲ್ಲ ಎನ್ನ. ಹೀಗಾಗಿ ಆಪ್ಷನ್ ಸಿ ಈಸಿಯಾಗಿ ರಿಮೂವ್ ಮಾಡಿದ ನಾನು. ಇಲ್ಲಿರುವಂತ ಎನ್ನ ಈ ಸೈಡ್ ಬರ್ಬೇಕು ನಂಗ, ಇಲ್ಲಿರುವಂತ ಎನ್ನ ಇಲ್ಲಿ ರೈಟ್ ಸೈಡ್ ಏನೋ ಬಂದೈತಿ ಈಗ, ಬಟ್ ಎನ್ ಇಲ್ಲಿ ಹೆಂಗಿದ್ದು ಅಕ್ಷರ ಹಂಗೆ ಐತಿ, ಇದು ಆಪ್ಷನ್ಸ್ ಆಯ್ತು, ಹೌದಾ? ಇನ್ನು ನೆಕ್ಸ್ಟ್ ಇಲ್ಲಿ ನೋಡ್ರಿ ಆಪ್ಷನ್ಸ್ ನಾಲ್ಕು ಆರು ಆರನೇದ್ರ ಒಳಗಡೆ ನಾಲ್ಕನೇದು ಡಿಲೀಟ್ ಮಾಡ್ಬೋದು ನಾವು. ಎನ್ನ ಇಲ್ಲಿ ಹೆಂಗಿದ್ದು ಹಂಗೆ ಐತಿ, ಇದು ಏನು ಚೇಂಜಸ್ ಆಗಿಲ್ಲ. ರೈಟ್ ಸೈಡ್ ಇದ್ದಿದ್ದು ಈ ಸೈಡ್ ಬರ್ಬೇಕಾಗಿತ್ತು ಎನ್ನ, ಇಲ್ಲಿ ಇದ್ದಿದ್ದು ಇಲ್ಲೇ ಐತಿ, ಹೀಗಾಗಿ ಡಿನೂ ಹೋಯ್ತು. ಇನ್ನ ಬಿ ಆಗ್ಬೇಕು, ಇಲ್ಲಿಕಪ್ಪ ಅಂದ್ರೆ ಸಿ ಆಗ್ಬೇಕು. ಈಗ ಈಗ ನೋಡ್ರಿ ಇಲ್ಲಿ ಎನ್ ಇರೋ ಅಕ್ಷರ ಹೆಂಗಿದ್ದಿದ್ದು ಬಂದು ಇಲ್ಲಿ ಉಲ್ಟಾ ಆಗೈತಿ, ಓಕೆ. ಓ ಅಂತೂ ಹೆಂಗಿದ್ದಿದ್ದು ಹಂಗೆ ಇರ್ತವೆ, ಓಕೆ. ಇಲ್ಲಿ ಕೆ ಹಿಂಗೈತಿ, ಇಲ್ಲಿ ನೋಡ್ರಿ ಕೆ ಹೆಂಗಿದ್ದಿದ್ದು ಅಕ್ಷರ ಹಂಗೆ ಐತಿ, ಕೆ ಉಲ್ಟಾ ಆಗಿಲ್ಲ ಇಲ್ಲ ಸಿ ಒಳಗಡೆ, ಆಟೋಮೆಟಿಕ್ ಬಿ ಸರಿ ಉತ್ತರ ಆಗ್ತದೆ, ಆಟೋಮೆಟಿಕ್ ಬಿ ಸರಿ ಉತ್ತರ ಆಗುತ್ತೆ. ನೀವು ಚಿತ್ರಗಳನ್ನ ಮೊದಲು ಎಷ್ಟು ಆಪ್ಷನ್ಸ್ ಗಳನ್ನ ರಿಮೂವ್ ಮಾಡ್ತಿರೋ ಅಷ್ಟು ನಿಮ್ಗೆ ಪರ್ಫೆಕ್ಟ್ ಆನ್ಸರ್ಸ್ಗಳು ಸಿಗ್ತವೆ. ಇನ್ನ ಕ್ವಶನ್ ನಂಬರ್ ಏಳು, ಏಳರ ಒಳಗಡೆ ಈ ನಮ್ಗ ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ಅಬ್ಸರ್ವ್ ಮಾಡ್ರಿ, ಸರಿಯಾಗಿ ಚಿತ್ರವನ್ನು ಅಬ್ಸರ್ವ್ ಮಾಡ್ರಿ. ಆ ಪಿ ಅಕ್ಷರ ಇಲ್ಲೈತೆ, ಮೊದಲ ಪಿ ಅಕ್ಷರನ ನೋಡ್ಕೊಂಬಂದ್ರು. ಪಿ ಅಕ್ಷರ ಇಲ್ಲಿ ಐತಲ್ಲ, ಈ ಪಿ ಅಕ್ಷರ ಏನಾಗ್ಬೇಕಪ್ಪ ಅಂದ್ರೆ ಈ ಸೈಡ್ ಇರೋದು ಕನ್ನಡಿಗೆ, ಅದೇನಾಗ್ಬೇಕಪ್ಪ ಅಂದ್ರೆ ಉಲ್ಟಾ ಅಂತೂ ಆಗ್ಬೇಕು, ನನಗ ಉಲ್ಟಾ ಅಂತೂ ಆಗ್ಬೇಕು. ಬಟ್ ಇಲ್ಲಿ ನೋಡಿ ಉಲ್ಟಾ ಅಂದ್ರೆ ತೀರಾ ಹಿಂಗ್ ಉಲ್ಟಾ ಆಗೈತಿ. ಹೀಗಾಗಿ ಈ ಆಪ್ಷನ್ಸ್ ಹೋಯ್ತು, ಸಿ ಹೋಯ್ತು. ಇದು ನೋಡ್ರಿ ಹಿಂಗೆ ಐತಿ ಪಿ, ಹೀಗಾಗಿ ಎರಡು ಆಪ್ಷನ್ಸ್ಗಳನ್ನ ರಿಮೂವ್ ಮಾಡಿದೆ. ಇನ್ನ ನಮಗ ಎ ಆಗ್ಬೇಕು, ಇಲ್ಲಿಕಂದ್ರ ಬಿ ಆಗ್ಬೇಕು. ಈಗ ನೋಡ್ರಿ ಆರ್ ಇಲ್ಲೈತಿ, ಆರ್ ನಮ್ಗೆ ಏನಾಗ್ಬೇಕು, ಉಲ್ಟಾ ಆಗ್ಬೇಕು. ಇಲ್ಲಿರುವಂತ ಆರ್ ಈ ಸೈಡ್ ಬರ್ಬೇಕು, ಈ ಸೈಡ್ ಬರ್ಬೇಕು. ಇಲ್ಲಿರುವಂತ ಆರ್ ಈ ಸೈಡ್ ಏನೋ ಬಂದೈತೆ, ಓಕೆ, ಇಲ್ಲಿ ಬಂದೈತಿ. ಇಲ್ಲಿ ಇಂಟು ನೋಡ್ರಿ, ಇಲ್ಲಿದ್ದ ಇಂಟು ನನಗ ಈ ಚಿತ್ರದ ಒಳಗಡೆ ಈ ಸೈಡ್ ಬರ್ಬೇಕು. ಇಲ್ಲಿ ಐತಲ್ಲ ಇಂಟು, ಇದು ಏನಾಗ್ಬೇಕು, ಈ ಸೈಡ್ ಬರ್ಬೇಕು ಇಂಟು. ಬಟ್ ಇಲ್ಲಿ ಬಿ ಒಳಗಡೆ ನೋಡ್ರಿ, ಆಪ್ಷನ್ಸ್ ಬಿ ಒಳಗಡೆ ನೋಡ್ರಿ, ಇಲ್ಲಿ ಇಂಟು ಎಲ್ಲಿದ್ದು ಅಲ್ಲೇ ಐತಿ ಚಿತ್ರದ, ಹೀಗಾಗಿ ಬಿ ಕ್ಯಾನ್ಸಲ್ ಆಗ್ಬಿಡ್ತು, ಆಟೋಮೆಟಿಕ್ ಎ ಸರಿ ಉತ್ತರ ಆಯ್ತು. ಇಲ್ಲಿ ಕೆ ಎರಡು ಕಡೆ ಕೆ ಆರ್ ಎರಡು ಕಡೆ ಉಲ್ಟಾ ಕರೆಕ್ಟ್ ಅದಾವ ಕರೆ, ಬಟ್ ಇಲ್ಲಿ ಪ್ಲಸ್ ಇಲ್ಲಿದ್ದಿದ್ದು ಆ ಇಲ್ಲಿದ್ದಿದ್ದು ಈ ಸೈಡ್ ಬಂದೈತಿ, ಇಂಟು ಈ ಸೈಡ್ ಇದ್ದಿದ್ದು ಈ ಸೈಡ್ ಬರ್ಬೇಕಾಗಿತ್ತು. ಬಟ್ ಇದ್ರ ಒಳಗಡೆ ಹೆಂಗಿದ್ದಿದ್ದು ಹಂಗೆ ಅದಾವು, ಹೀಗಾಗಿ ಬಿ ಕ್ಯಾನ್ಸಲ್ ಆಗ್ತದ, ನಮಗ ಎ ಸರಿ ಉತ್ತರ ಸಿಗ್ತದ. ಹೌದಾ? ಇನ್ನ ಇದನ್ನ ಬಿಟ್ರ ಇನ್ನ ನೆಕ್ಸ್ಟ್ ಪ್ರಶ್ನೆ ಏನ್ ಕೇಳ್ತಾನಪ್ಪ ಅಂತ ಹೇಳಿ ನೋಡ್ಕೋತ ಬಂದಾಗ ಎಂಟನೇದ್ರಾಗ ನೋಡ್ರಿ, ಬಹಳ ಚಿತ್ರಗಳನ್ನು ಸರಿಯಾಗಿ ಗಮನಿಸಬೇಕು. ಸರ್ ಇಲ್ಲಿ ನಾಲ್ಕು ಇಲ್ಲೈತೆ, ನಾಲ್ಕು ಇಲ್ಲಿದೆ. ಆ ನಾಲ್ಕನ್ನ ನಾವು ಕನ್ನಡಿ ಒಳಗಡೆ ನೋಡಿದಾಗ ಉಲ್ಟಾ ಯಾವ ತರ ಕಾಣಿಸ್ತತಿ ಮೊದಲು ಅಬ್ಸರ್ವ್ ಮಾಡ್ಬೇಕು. ಹೌದಾ? ಈ ಬಿ ಆರ್ ಫೋರ್ ಇಲ್ಲೈತಿ, ಹಾಗಾದ್ರೆ ಈ ನಾಲ್ಕು ಯಾವ ಸೈಡ್ ಬರ್ಬೇಕು? ಈಗ ರೈಟ್ ಸೈಡಿಗೆ ಅಂತ ಬರ್ಬೇಕು, ಇಲ್ಲಿ ಈಚೆ ಕಡೆ ಬರ್ಬೇಕು. ನಾವು ಚಿತ್ರದಾಗ ಇಲ್ಲಿ ನಾಲ್ಕು ಈ ಸೈಡ್ ಐತಿಲ್ಲ, ನಾವು ಆಪ್ಷನ್ಸ್ ನ ನೋಡಿದಾಗ ಅದು ಈ ಸೈಡ್ ಬರ್ಬೇಕು. ಬಟ್ ಇಲ್ಲಿ ಏನಾಗ ನೋಡ್ರಿ, ಎಲ್ಲಿ ಇದ್ದಿದ್ದು ನಾಲ್ಕು ಅಲ್ಲೇ ಐತೆ ಅನ್ನೋದಾದ್ರ ಎ ಆನ್ಸರ್ ತಪ್ಪಾಯ್ತು. ಒಂದ್ ಆನ್ಸರ್ ನ ಈಸಿಯಾಗಿ ನೋಡಿದ ತಕ್ಷಣನೇ ರಿಮೂವ್ ಮಾಡಿದೆ. ಇನ್ನ ಈ ನಾಲ್ಕು ಹಿಂಗೈತಲ್ಲ, ಕನ್ನಡಿ ಒಳಗಡೆ ಏನಾಗ್ತದಪ್ಪ ಅಂದ್ರ ನಾಲ್ಕು ಉಲ್ಟಾ ಕಾಣಿಸ್ತದೆ, ನಾಲ್ಕು ಉಲ್ಟಾ ಕಾಣಿಸ್ತದೆ. ಬಟ್ ಇದ್ರ ಒಳಗಡೆ ನಾಲ್ಕು ಈ ಸೈಡ್ ಇದ್ದಿದ್ದು ಈ ಸೈಡ್ ಏನೋ ಬಂದೈತಿ, ಬಟ್ ನಾಲ್ಕು ಹೆಂಗಿದ್ದಿದ್ದು ಹಂಗೆ ಕಾಣತೈತಿ. ಇಲ್ಲಿ ಹೆಂಗೈತಿ ನಾಲ್ಕು ಹಂಗೆ ಹಂಗೆ ಕಾಣತೈತಿ, ಉಲ್ಟಾ ಆಗಿಲ್ಲ. ಹೀಗಾಗಿ ಬಿನು ಕ್ಯಾನ್ಸಲ್ ಆಗುತ್ತೆ.
ಬಿನೂ ಕ್ಯಾನ್ಸಲ್ ಆಯ್ತು. ನೀವು ಚಿತ್ ಇದರ ಯಾಕೆ ಮಾರ್ಕ್ಸ್ ಕಳ್ಕೊಳ್ಳಂಗಿಲ್ಲ ಅಂದ್ರೆ ಹುಡುಗರು ಇರುವ ನಾಲ್ಕು ಕ್ವಶನ್ಸ್ ನ ಕೇಳ್ತಾನೆ. ಭಾಗ ಎಂಟರ ಒಳಗಡೆ ನಾಲ್ಕು ನಾಲ್ಕು ಕ್ವಶನ್ಸ್ ಬರ್ತಿರ್ತಾವು. ನಾಲ್ಕು ನಾಲ್ಕು ಈ ತರ ನೀವು ವಿಚಾರ ಮಾಡಿ ಹಾಕ್ಬೇಕು, ಯಾಕಂದ್ರ ನಿಮ್ದು ಹೈಯೆಸ್ಟ್ ಸ್ಕೋರ್ ಆಗುದೇ ಮೆಂಟಲ್ ಅಬಿಲಿಟಿ ಒಳಗಡೆ. ಇನ್ನು ನೆಕ್ಸ್ಟ್ ನಾಲ್ಕು ಏನೋ ಉಲ್ಟಾ ಐತಿ, ಎರಡು ಕಡೆ ನಾಲ್ಕು ನಾಲ್ಕು ಉಲ್ಟಾ ಐತಿ ಒಂದಾದ್ರ. ಇನ್ನು ನೆಕ್ಸ್ಟ್ ಇಲ್ಲಿ ಆರ್ ಐತಿ, ಎರಡನೇ ಅಕ್ಷರ ನೋಡ್ರಿ ಆರ್, ಆರು ಉಲ್ಟಾ ಆಗ್ಬೇಕು, ಆರು ಉಲ್ಟಾ ಆಗ್ಬೇಕು, ಆರು ಎರಡು ಕಡೆ ಉಲ್ಟಾ ಆಗೈತಿ. ಎಸ್, ನಮ್ಗ ಕನ್ಫ್ಯೂಸ್ ಆಕತ್ ಮತ್ತ. ಇನ್ನು ನೆಕ್ಸ್ಟ್ ನೋಡ್ರಿ ಬಿ, ಬಿ ಇಲ್ಲಿ ಐತಿ, ಇಲ್ಲಿ ಸಿ ಡಿ ಒಳಗಡೆ ನೋಡ್ರಿ ಬಿ ಹಂಗಿದ್ದು ಹಂಗೆ ಐತಿ, ಬಿ ಉಲ್ಟಾ ಆಗಿಲ್ಲ, ಹೀಗಾಗಿ ಡಿ ಕ್ಯಾನ್ಸಲ್ ಆಯ್ತು, ಆಟೋಮೆಟಿಕ್ ಸಿ ರೈಟ್ ಆನ್ಸರ್ ಸಿಕ್ಬಿಡ್ತದೆ. ಓಕೆ, ಈ ತರ ನೀವು ಸುಲಭವಾಗಿ ಎಲ್ಲಾ ತರ ವಿಚಾರ ಮಾಡಿ ಆನ್ಸರ್ನ ಹಾಕ್ಬೇಕು. ಇನ್ನು ಒಂಬತ್ತನೇ ಪ್ರಶ್ನೆ ಒಳಗಡೆ ಇಲ್ಲಿ ಜಿ ಅಕ್ಷರನ ನೋಡ್ರಿ. ಜಿ ಏನಾಗ್ಬೇಕಪ್ಪ ಅಂದ್ರ ಫಸ್ಟ್ ಆಫ್ ಆಲ್ ಈ ಸೈಡ್ ಕಾಣತ್ತದಂದ್ರ ಇಲ್ಲಿ ಕನ್ನಡಿ ಇಟ್ಟಂದ್ರ ಇದ್ರ ಅಕ್ಷರ ಉಲ್ಟಾ ಆಗ್ಬೇಕದು, ಹೌದಾ? ಉಲ್ಟಾ ಆಗ್ಬೇಕಾಗಿತ್ತಪ್ಪ ಅಂದ್ರ ನಾವು ಸರಿಯಾಗಿ ಅಬ್ಸರ್ವ್ ಮಾಡ್ಕೋತ ಬರ್ರಿ. ಆ ಇದು ಉಲ್ಟಾ ಐತಿ, ಹೆಂಗೈತಿ? ತೀರಾ ಫುಲ್ ಉಲ್ಟಾ ಐತಿ, ಈ ತರ ಅಕ್ಷರ ಅಲ್ಲ, ಇದನ್ನು ಕೂಡ ಹಂಗೆ ಐತಿ. ಎರಡು ಆಪ್ಷನ್ ಸಿ ಮತ್ತು ಡಿ ಎರಡು ರಿಮೂವ್ ಮಾಡಿದೆ ನಾವು. ಇನ್ನು ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂತ ನೋಡಿದಾಗ ಇಲ್ಲಿ ಅಬ್ಸರ್ವ್ ಮಾಡ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ಈ ತರ ಚಿತ್ರ ಇದು ಐತಲ್ಲ, ಈ ಈ ತರ ಚಿತ್ರ ಐತಲ್ಲ, ಇದು ಏನಾಗ್ಬೇಕಪ್ಪ ಅಂದ್ರೆ ಇದು ಏನಾಗ್ಬೇಕು, ಈ ಸೈಡ್ ಬರ್ಬೇಕು, ಇದು ಏನಾಗ್ಬೇಕು, ಈ ಸೈಡ್ ಬರ್ಬೇಕು. ಹಾಗಾದ್ರೆ ಇಲ್ಲಿ ಜಿ ಏನೋ ಈ ತರ ಬಂತು. ಇಲ್ಲಿರುವಂತ ಚಿತ್ರ ನೋಡ್ರಿ, ಇಲ್ಲಿರುವುದು ಏನಾಗಿದೆಪ್ಪ ಅಂದ್ರೆ ಈ ಸೈಡ್ ಬಂದಿದೆ, ಇಲ್ಲಿರುವುದು ಈ ಸೈಡ್ ಬಂದದ. ಓಕೆ, ಇನ್ನು ನೆಕ್ಸ್ಟ್ ನೋಡ್ರಿ, ಇಲ್ಲಿ ಸೈಡ್ ಈ ಕಡೆ ಐತಿ, ಈ ಕಡೆ ವೈಟ್ ಸೈಡ್ ಐತಿ. ಇದು ಇದು ಹೆಂಗ್ ಇದ್ದಿದ್ದು ಕೆಳಗೆ ಹೆಂಗಿದ್ದಿದ್ದು ಇಲ್ಲಿ ಕೆಳಗೆ ಹಂಗೆ ಐತಿ, ಚೇಂಜ್ ಆಗಿಲ್ಲ ಅದು. ಅಂದ್ರ ಈ ಕಡೆ ವೈಟ್ ಬರ್ಬೇಕು, ಈ ಕಡೆ ಬ್ಲಾಕ್ ಆಗ್ಬೇಕಾಗಿತ್ತು. ಬಟ್ ಇಲ್ಲಿ ವೈಟ್ ಇದ್ದಿದ್ದು ಇಲ್ಲಿ ವೈಟ್ ಉಳಿದದ, ಇಲ್ಲಿ ಬ್ಲಾಕ್ ಇದ್ದಿದ್ದು ಇಲ್ಲಿ ಬ್ಲಾಕೆ ಉಳಿದದ, ಚೇಂಜಸ್ ಗಳಾಗ್ಲಿಲ್ಲ. ಹೀಗಾಗಿ ಎ ಕ್ಯಾನ್ಸಲ್ ಆಯ್ತು, ಬಿ ಸರಿ ಉತ್ತರ ಸಿಕ್ತು. ಇದಕ್ಕ ಬಿ ಏನಾಗ್ತದಪ್ಪ ಅಂದ್ರ ಸರಿ ಸಿಗ್ತವ. ಎರಡು ಈಸಿಯಾಗಿ ರಿಮೂವ್ ಮಾಡ್ತೀವಿ. ಇನ್ನ ಎರಡು ಪ್ರಶ್ನೆ ಒಳಗಡೆ ನಮಗ ಕನ್ಫ್ಯೂಸ್ ಆಗಿ ಸ್ಟಾರ್ಟ್ ಆಗ್ತದ. ಅವಾಗ ಎಲ್ಲಾ ಆಂಗಲ್ ಅಲ್ಲಿ ಒಬ್ಬರನ್ನ ನಾವು ನೋಡ್ಬೇಕಾಗ್ತದ. ಇನ್ನ ಇದನ್ನ ಬಿಟ್ರ ಇನ್ನು ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹತ್ತು. ಒಂದು ಒಂದ್ ಭಾಗಕ್ಕ ಒಂದ್ ಇಪ್ಪತ್ ಇಪ್ಪತ್ತು ಕ್ವಶನ್ಸ್ ಗಳನ್ನ ನಾನು ಬಿಡಿಸ್ಕೊತಾ ಹೋಗಿರ್ತಿರ್ತಾನೆ. ಇದು ಹತ್ತನೇ ಕ್ವಶನ್ಸ್. ಇಲ್ಲಿ ನೋಡ್ರಿ, ಇಲ್ಲಿ ಏನಿದೆಪ್ಪ ಅಂತ ನೋಡಿದಾಗ ಈ ತರ ಒಂದು ಚಿತ್ರ ಐತಿ, ಈ ತರ ಒಂದು ಚಿತ್ರ ಐತಿ. ಈ ಚಿತ್ರಕ್ಕ ಇಲ್ಲಿ ನೋಡಿ ಏರೋ ಮಾರ್ಕ್ಗಳು ಈ ಸೈಡ್ ಅದಾವ ಅಂತ ತಿಳ್ಕೊಳ್ರಿ ಸರ್. ಈ ಚಿತ್ರದ ಒಳಗಡೆ ಈ ಏರೋ ಮಾರ್ಕ್ ಹಿಂಗಿದ್ದಿದ್ದು ಏನಾಗಬೇಕು, ಈ ಸೈಡ್ ಬರ್ಬೇಕು. ಇವು ಏರೋ ಮಾರ್ಕ್ಗಳು ಏನಾಗಬೇಕಪ್ಪ ಅಂದ್ರ ಈ ಸೈಡ್ ಬರ್ಬೇಕು. ಓಕೆ, ಚೇಂಜಸ್ ಏನು ಆಗಂಗಿಲ್ಲ. ಬಟ್ ಇದು ಈ ತರ ಐತಿ ನೋಡ್ರಿ, ಇಲ್ಲಿ ಇದು ಈ ತರ ಐತಿ. ಚಿತ್ರದಾಗ ನನಗೆ ಏನಾಗಬೇಕು, ಈ ತರ ಉಲ್ಟಾ ಬರ್ಬೇಕು, ಉಲ್ಟಾ ಬ ಈ ತರ ಹಳ್ಳಿ ಉಲ್ಟಾ ಆಗ್ಬೇಕು. ಬಟ್ ಇಲ್ಲಿನೂ ಉಲ್ಟಾ ಐತಿ. ಇಲ್ಲಿ ನೋಡ್ರಿ ಮಾರ್ಕ್ ಒಳಗೆ ಹಿಂಗೈತಿ, ಹೀಗಾಗಿ ಬಿ ಕ್ಯಾನ್ಸಲ್ ಆಯ್ತು, ಇದು ಬಿ ಕ್ಯಾನ್ಸಲ್ ಆಯ್ತು ಫಸ್ಟ್ ಅಪ್ಪನ.
ಇನ್ನ ಆ ಸಿ ಹತ್ ಹತ್ತನೇದು ಇಲ್ಲಿ ನೋಡ್ರಿ, ಇದು ಹಿಂಗೈತಿ. ಇಲ್ಲಿ ನನಗ ನೆಕ್ಸ್ಟ್ ಚಿತ್ರದ ಒಳಗಡೆ ಇದು ಈ ತರ ಬರ್ಬೇಕು. ಓಕೆ, ಇಲ್ಲಿ ಏನೋ ಐತಿ, ಇಲ್ಲಿ ಹಾ ಇದ್ರ ಒಂದ್ ಸೈಡ್ ಏನಾಗಿಲ್ಲಪ್ಪ ಅಂದ್ರ ಒಂದ್ ಇದು ಚಿ ಈ ತರ ಏರೋ ಮಾರ್ಕ್ಗಳು ಈ ಸೈಡ್ ಇಲ್ಲೇ ಇಲ್ಲ, ಹೀಗಾಗಿ ಡಿ ಕ್ಯಾನ್ಸಲ್ ಆಯ್ತು. ಬಿ ಮತ್ತು ಡಿ ಕ್ಯಾನ್ಸಲ್ ಮಾಡಿದೆ. ಈಗ ಎ ಮತ್ತು ಸಿ ಒಳಗಡೆ ಕನ್ಫ್ಯೂಸ್ ಆಗ್ತಿರ್ತೈತಿ. ಅವಾಗ ಏನ್ ಮಾಡ್ಬೇಕಪ್ಪ ಅಂತ ಹೇಳಿ ನೋಡಿದಾಗ ಆ ಇಲ್ಲಿ ನೋಡ್ರಿ, ಇನ್ನೊಂದು ಏನ ಎ ಮತ್ತು ಸಿ ಒಳಗಡೆ ಎರಡು ಕಡೆ ನೋಡ್ರಿ ಏರೋ ಮಾರ್ಕ್ಗಳು, ಏರೋ ಮಾರ್ಕ್ಗಳನ್ನು ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಏರೋ ಮಾರ್ಕ್ಗಳು ಇದು ಈ ಸೈಡಿನ ಇದಾವ, ಇದು ಈ ಸೈಡಿನ ಇದಾವ. ಓಕೆ, ಏರೋ ಮಾರ್ಕ್ಗಳು ಕರೆಕ್ಟ್ ಅದಾವ. ಆ ಇದು ಏನಾಯ್ತಪ್ಪ ಅಂದ್ರ ಈ ಸೈಡ್ ಇದ್ದಿದ್ದು ಇದು ಈ ಸೈಡ್ ಬಂದಿದೆ. ಓಕೆ, ಇದು ಈ ಸೈಡ್ ಇದ್ದಿದ್ದು ಇದು ಈ ಸೈಡ್ ಬಂದಿದೆ. ಓಕೆ, ಇದಕ್ಕ ಸಿ ಏನಾಗ್ತದಪ್ಪ ಅಂದ್ರ ರೈಟ್ ಆನ್ಸರ್ ಆಗ್ತದೆ. ಸಿ ನ ಇದಕ್ಕ ಸರಿ ಉತ್ತರವನ್ನ ಹಾಕ್ಬೇಕಾಗ್ತದೆ. ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆ ಹನ್ನೊಂದು. ಹನ್ನೊಂದಕ್ಕೆ ಸಂಬಂಧಪಟ್ಟಂತದ್ದು ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ಏರೋ ಮಾರ್ಕ್ ನೋಡ್ರಿ, ಇಲ್ಲಿ ಈ ತರ ಐತಿ. ಇದು ಪೆಟಲ್, ಪೆಟಲ್ ಅಂತ ತಿಳ್ಕೊಡ್ರಿ. ಇದು ಈ ಪೆಟಲ್ ಈ ತರ ಐತಿ. ಇದ್ರನ್ನ ಇದು ಏನಾಗಬೇಕು, ಪೆಟಲ್ ಈ ಸೈಡ್ ಹೋಗ್ಬೇಕು. ಏರೋ ಮಾರ್ಕ್ ಏನಾಗ್ತದಪ್ಪ ಅಂದ್ರ ಚೇಂಜಸ್ ಆಗ್ತದೆ. ಏರೋ ಮಾರ್ಕ್ ಇದು ಹಿಂಗಿದ್ದಿದ್ದು ಏರೋ, ಇದು ಏರೋ ಮಾರ್ಕ್ ಕಡಿ ಮೇಲೆ ಬರ್ತದೆ. ಇದು ನೋಡ್ರಿ, ಏರೋ ಮಾರ್ಕ್ ಈ ಸೈಡ್ ಇದ್ದಿದ್ದು ಇಲ್ಲೇ ಐತಿ. ಈ ಪೆಟಲ್ ಏನಾಗಿದ್ದು ಬಹಳ ಸ್ಟ್ರೇಟ್ ಆಗ್ಯದ, ಹೀಗಾಗಿ ಇದು ಹೋಗಿತ್ತು. ಇದು ಹೆಂಗಿದ್ದಿದ್ದು ಹಂಗೆ ಐತಿ. ಡಿನು ಕ್ಯಾನ್ಸಲ್ ಆಯ್ತು. ಇನ್ನು ನೆಕ್ಸ್ಟ್ ಇದು ಏನಾಯ್ತಪ್ಪ ಅಂದ್ರೆ ಪೆಟಲ್ ಏನೋ ಬಂದೈತಿ, ಬಟ್ ಏರೋ ಮಾರ್ಕ್ ನೋಡ್ರಿ, ಈ ಪೆಟಲ್ ಏನೋ ಬಂದೈತಿ, ಈ ಏರೋ ಮಾರ್ಕ್ ಎಲ್ಲಿ ಇದ್ದಿದ್ದು ಈ ಸೈಡ್ ಇದ್ದಿದ್ದು ಈ ನಮ್ಗ ಈ ಸೈಡ್ ಬಂದಿದೆ. ಈ ನಮ್ಗೆ ಇದು ಏನಾಗಬೇಕು, ಈ ಸೈಡ್ ಬರ್ಬೇಕು, ಹೌದಾ? ಈ ಸೈಡ್ ಬರುದಿದ್ದು ಎಲ್ಲಿದಪ್ಪ ಅಂದ್ರೆ ಸಿ ಒಳಗಡೆ ಐತಿ. ಸಿ ಇದಕ್ಕ ಸರಿ ಉತ್ತರ ಆಗ್ತದ. ಸಿ ಇದಕ್ಕೆ ಏನಾಗ್ತದ, ಸರಿ ಉತ್ತರ ಆಗ್ತದ. ಓಕೆ, ಇನ್ನ ನೆಕ್ಸ್ಟ್ ಕ್ವಶನ್ ನಂಬರ್ ಹನ್ನೆರಡು. ಹನ್ನೆರಡನೇದಕ್ಕ ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಹನ್ನೆರಡನೇದು ಯಾವುದು ಸರಿ ಉತ್ತರ ಆಗ್ತದ ಅಬ್ಸರ್ವ್ ಮಾಡ್ರಿ, ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಇದು ಕ್ವಶನ್ ನಂಬರ್ ಹನ್ನೆರಡು, ಹನ್ನೆರಡಕ್ಕೆ ಸಂಬಂಧಪಟ್ಟಂತದ್ದು. ಇಲ್ಲಿ ಅಬ್ಸರ್ವ್ ಮಾಡ್ರಿ, ಕೆಳಗಡೆ ಪೆಟಲ್ಸ್, ಈ ಪೆಟಲ್ಸ್ಗಳು ಏನಿದಪ್ಪ ಅಂದ್ರೆ ಇಲ್ಲಿ ಡಬಲ್ ಅದಾವ, ಇಲ್ಲಿ ಒಂದೇ ಸಿಂಗಲ್ ಇರೋದ್ರಿಂದ ಮೊದಲು ಇದು ಕ್ಯಾನ್ಸಲ್ ಆಯ್ತು. ಇಲ್ಲಿ ಸಿಂಗಲ್ ಇರೋದ್ರಿಂದ ಇದು ಕೂಡ ಏನಾಯ್ತಪ್ಪ ಅಂದ್ರೆ ಕ್ಯಾನ್ಸಲ್ ಆಯ್ತು. ಎರಡು ಆಪ್ಷನ್ಸ್ ಗಳನ್ನ ರಿಮೂವ್ ಮಾಡಿದೀವಿ. ಇನ್ನ ಇದನ್ನ ಬಿಟ್ರ ಇಲ್ಲಿ ಯಾವ ತರ ಇದೆ ನೋಡ್ರಿ ಪೆಟಲ್ಸ್, ಇದು ಈ ಸೈಡ್ ಬರ್ಬೇಕು, ಇದು ಈ ಸೈಡ್ ಬರ್ಬೇಕು. ಓಕೆ, ಇಲ್ಲಿ ಇದು ಇದು ಹೆಂಗಿದ್ದು ಹಂಗೆ ಐತಿ, ಇದು ಚೇಂಜ್ ತಪ್ಪಾಯ್ತು ಆಟೋಮೆಟಿಕ್. ಇಲ್ಲಿ ಸಿ ಏನಾಗ್ತದಪ್ಪ ಅಂದ್ರ ರೈಟ್ ಆನ್ಸರ್ ಆಗ್ತದೆ.
ಇನ್ನ ಕ್ವಶನ್ ನಂಬರ್ ಹದಿಮೂರು. ಹದಿಮೂರು ಯಾವುದು ಸರಿ ಉತ್ತರ ಆಗ್ತದೆ? ಕ್ವಶನ್ ನಂಬರ್ ಹದಿಮೂರು. ಹದಿಮೂರು ನೋಡ್ರಿ, ಇಲ್ಲಿ ಎಸ್ ಐತಿ. ಎಸ್ ಇದು ಏನಾಗಬೇಕಪ್ಪ ಅಂದ್ರೆ ಉಲ್ಟಾ ಆಗ್ಬೇಕು. ಇಲ್ಲಿ ಸಿ ಬಂದ್ಬಿಟ್ಟದ, ಹೀಗಾಗಿ ಇದು ಹೋಯ್ತು. ಇದು ಒಂಥರ ಇಲ್ಲಿ ಏನು ಯಾವುದೇ ಅಕ್ಷರಗಳಿಲ್ಲ, ಇದು ಕ್ಯಾನ್ಸಲ್ ಆಯ್ತು. ಈಗ ಎರಡು ಆಪ್ಷನ್ಸ್ಗಳು ಅಂತೂ ರಿಮೂವ್ ಮಾಡಿದೆ. ಇನ್ನ ಸಿ ಇದು ಇಲ್ಲಿ ಐತಿ, ಸಿ ಇದು ಸಿ ಐತಿ. ಸಿ ಏನಾಗ್ಬೇಕಪ್ಪ ಅಂದ್ರ ಉಲ್ಟಾ ಆಗ್ಬೇಕು. ಉಲ್ಟಾ ಏನೋ ಆಯ್ತು. ಆ ಇಲ್ಲಿ ಎಸ್ ಐತಿ, ಇಲ್ಲಿ ಸಿ ನೋಡ್ರಿ, ಆ ಸಿ ಏನೋ ಉಲ್ಟಾ ಆಯ್ತು. ಆ ಇಲ್ಲಿ ನೋಡ್ರಿ, ಈ ಇವು ಮಾರ್ಕ್ಗಳದಾವಲ್ಲ, ಈ ತರ ಬಾಣಗಳದಾವಲ್ಲ, ಇದ್ರ ಒಳಗಡೆ ಏನದವಪ್ಪ ಅಂದ್ರೆ ಬರೀ ಮೂರೇ ಅದಾವ. ಹೀಗಾಗಿ ಆಟೋಮೆಟಿಕ್ ಡಿ ಏನಾಯ್ತಪ್ಪ ಅಂದ್ರೆ ಕ್ಯಾನ್ಸಲ್ ಆಗ್ತದ. ಸಿ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ಏನಾಗ್ತದ? ಸಿ ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ ಹದಿನಾಲ್ಕು. ಹದಿನಾಲ್ಕಕ್ಕೆ ಸಂಬಂಧಪಟ್ಟಂತದ್ದು ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ಚಿತ್ರಗಳನ್ನ ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಚಿತ್ರಗಳನ್ನ ಸರಿಯಾಗಿ ಅಬ್ಸರ್ವ್ ಮಾಡಿದಾಗ ಇಲ್ಲಿ ಬ್ಲಾಕ್ ಹೋಲ್ ಇಲ್ಲಿದೆ. ಈ ಬ್ಲಾಕ್ ಹೋಲ್ ಆ ಈ ಚಿತ್ರದ ಒಳಗಡೆ ಇಲ್ಲಿ ಹೆಂಗಿದ್ದಿದ್ದು ಹಂಗೆ ಐತಿ. ಸಿ ಐತಿ. ಸಿ ಏನಾಗಬೇಕಪ್ಪ ಅಂದ್ರೆ ಈ ಸೈಡ್ ಬರಬೇಕು, ಉಲ್ಟಾ ಆಗ್ಬೇಕು. ಬಟ್ ಬ್ಲಾಕ್ ಹೋಲ್ ಇದು ಹೆಂಗಿದ್ದಿದ್ದು ಇಲ್ಲೇ ಇರುವುದರಿಂದ ಎ ಏನಾಯ್ತಪ್ಪ ಅಂದ್ರೆ ಕ್ಯಾನ್ಸಲ್ ಆಗ್ತದ. ಇಲ್ಲಿ ಬ್ಲಾಕ್ ಹೋಲ್ಗಳಿಲ್ಲ, ಎರಡು ಏನಿದಪ್ಪ ಅಂದ್ರೆ ವೈಟ್ ಹೋಲ್ಗಳಿದಾವ, ಇದು ಕ್ಯಾನ್ಸಲ್ ಆಗ್ತದ. ಇನ್ನ ಇದ್ರ ಇಲ್ಲಿ ವೈಟ್ ಐತಿ, ಇದು ಓಕೆ. ಇದು ಸಿ ಏನಾಗಬೇಕಪ್ಪ ಅಂದ್ರೆ ಈ ಕಡೆ ಬರ್ಬೇಕಾಗಿತ್ತು, ಬಟ್ ಸಿ ಇಲ್ಲಿ ಇಲ್ಲಿ ಎಲ್ಲಿದ್ದಿದ್ದು ಅಲ್ಲೇ ಉಲ್ಟಾ ಆಗೈತಿ, ಹೀಗಾಗಿ ಇದು ಹೋಯ್ತು. ಆಟೋಮೆಟಿಕ್ ಇದು ಕೂಡ ಸಿ ಸರಿ ಉತ್ತರ ಆಗ್ತದೆ. ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ ಹದಿನೈದು. ಆ ಇದಕ್ಕೆ ಸರಿ ಉತ್ತರ ಯಾವ್ದಾಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಇದು ಒಂದು ವೃತ್ತ. ಇದಕ್ಕ ಏನಾಗಿದೆಪ್ಪ ಅಂದ್ರ ಇಲ್ಲಿ ನೋಡ್ರಿ, ಇದು ಬ್ಲಾಕ್ ಹೋಲ್ ಇಲ್ಲಿದೆ. ಇದು ಏನಾಗಬೇಕು, ಈ ಸೈಡ್ ಇದ್ದಿದ್ದು ನನಗ ಚಿತ್ರದಾಗ ಈ ಸೈಡ್ ಬರ್ಬೇಕು. ಇದು ಎಲ್ಲಿ ಇದ್ದಿದ್ದು ಅಲ್ಲೇ ಐತಿ. ಹೀಗಾಗಿ ಆಪ್ಷನ್ಸ್ ಎ ಅಂತೂ ಕ್ಯಾನ್ಸಲ್ ಆಗೋಯ್ತು. ಇನ್ನ ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಲ್ಲೊಂದು ಏನೋ ಹೊಸದು ಇಲ್ಲಿ ಏರೋ ಮಾಡ್ಕೊಂಡು ಒಂದು ಮತ್ತೊಂದು ಹೊಸ ಗೆರಿ ಬಂದದ. ಹೀಗಾಗಿ ಇಲ್ಲಿ ಇಲ್ಲಿ ಯಾವುದೇ ತರ ಈ ತರ ಹೊಸದು ಇಲ್ಲಿ ಮ್ಯಾಗ್ ಏನು ಇಲ್ಲೇ ಇಲ್ಲ. ಹೀಗಾಗಿ ಡಿ ಏನಾಯ್ತಪ್ಪ ಅಂದ್ರೆ ಕ್ಯಾನ್ಸಲ್ ಆಯ್ತು. ಇಲ್ಲಿ ಕೆಳಗಡೆ ನೋಡ್ರಿ, ಈ ಚಿತ್ರದ ಒಳಗಡೆ ಇವು ಎರಡು ಕಾಲುಗಳು ನೋಡ್ರಿ, ಕಾಲುಗಳು ಎರಡು ಒಂದೇ ಸೈಡ್ ಏನಾಗಿದಾವಪ್ಪ ಅಂದ್ರ ಅದಾವ. ಅವು ಒಂದು ಆ ಸೈಡ್ ಈ ಸೈಡ್ ಆಗ್ಬೇಕು, ಬಟ್ ಎರಡು ಒಂದೇ ಸೈಡ್ ಇರೋದ್ರಿಂದ ಸಿ ಕ್ಯಾನ್ಸಲ್ ಆಯ್ತು. ಆಟೋಮೆಟಿಕ್ ಬಿ ಇದಕ್ಕ ಸರಿ ಉತ್ತರ ಆಗ್ತದ. ಹೌದಾ? ಎರಡು ಒಂದೇ ಕಡೆ ಆಗಬಾರ್ದಾಗಿತ್ತದು, ಎರಡು ಒಂದ್ ಸೈಡ್ ಒಂದ್ ಸೈಡ್ ಹೋಗ್ಬೇಕು. ಹೀಗಾಗಿ ಬಿ ಸರಿ ಉತ್ತರ ಆಗ್ತದ. ಇನ್ನ ಇದನ್ ಬಿಟ್ರ ಕ್ವಶನ್ ನಂಬರ್ ಹದಿನಾರು. ಹದಿನಾರಕ್ಕೆ ಸಂಬಂಧಪಟ್ಟಂತದ್ದು ಇದ್ರಾಗ ಯಾವ್ದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ರಿ. ಇಲ್ಲಿ ನೋಡ್ರಿ, ಈ ಎರೋ ಮಾರ್ಕ ಈ ಸೈಡ್ ಐತಿ, ಎರೋ ಮಾರ್ಕ ಇದು ಈ ಸೈಡ್ ಐತಿ.
ಈ ವೃತ್ತ ಐತಲ್ಲ, ಅದು ಏನಾಗ್ಬೇಕಪ್ಪ ಅಂದ್ರೆ ನನ್ನ ಚಿತ್ರದಾಗ ಈ ಸೈಡ್ ಬರ್ಬೇಕು, ಈ ಸೈಡ್ ಬರ್ಬೇಕು. ಈ ಸೈಡ್ ಬರ್ಬೇಕಪ್ಪ ಅಂದ್ರೆ ಇದು ಎಲ್ಲಿ ಇದ್ದಿದ್ದು ಅಲ್ಲಿ ಐತಿ, ಇದು ಕ್ಯಾನ್ಸಲ್ ಆಯ್ತು. ಇದನ್ನು ಕೂಡ ಎಲ್ಲಿ ಇದ್ದಿದ್ದು ಅಲ್ಲಿ ಐತಿ, ಇದು ಕ್ಯಾನ್ಸಲ್ ಆಯ್ತು. ನೋಡ್ರಿ, ಇದು ಏನೋ ಈ ಸೈಡ್ ಬಂದೈತಿ, ಈ ಸೈಡ್ ಏನೋ ಬಂದೈತಿ. ಈಗ ಏರೋ ಮಾರ್ಕ್ ಏನಾಯ್ತಪ್ಪ ಅಂದ್ರ ಡೈರೆಕ್ಷನ್ಸ್ ಈ ಸೈಡ್ ಬಂತು. ಓಕೆ, ಈಗ ನಮ್ ಕನ್ಫ್ಯೂಸ್ ಆಕತ್ತು ಬಿ ಮತ್ತು ಡಿ ಒಳಗಡೆ. ಇನ್ನ ಯಾವ್ದು ನಾವು ಸರಿ ಉತ್ತರ ಹಾಕ್ಬೇಕು ಈಗ? ಈಗ ಮತ್ತ ಅಬ್ಸರ್ವ್ ಮಾಡೋದು ಏನಪ್ಪಾ ಅಂದ್ರ, ಇದು ನೋಡ್ರಿ, ಈ ಏರೋ ಮಾರ್ಕ ಇಲ್ಲೈತಿ, ಹಿಂಗ್ ಕೆಳಗೈತಿ ಚಿತ್ರದಾಗ, ಇದು ಕೆಳಗಡೆ ಐತಿ. ಈಗ ಏರೋ ಮಾರ್ಕ್ ಇದು ನಮ್ಗೆ ಏನಾಗ್ಬೇಕು? ಮೇಲೆ ಹೋಗ್ಬೇಕು. ಮೇಲೆ ಹೋಗ್ಬೇಕಾ? ಎರಡು ಕಡೆ ಏನಾಗಪ್ಪ ಅಂದ್ರ ಮೇಲೇನೆ ಹೋಗ್ಯಾವ, ಎರಡು ಕಡೆ ಮೇಲೇನೆ ಹೋಗಿದಾವ್. ಈಗ ಮತ್ತ ಇಲ್ಲಿ ನೋಡ್ರಿ, ಇನ್ನೊಂದು ಅಬ್ಸರ್ವ್ ಮಾಡ್ಬೇಕು ನೀವೀಗ. ಇಲ್ಲಿ ಒಂದ್ ಹಿಂಗ್ ಗೆರಿ ಐತಲ್ಲ, ಆ ಗೆರಿ ಏನಾಗ್ಬೇಕಪ್ಪ ಅಂದ್ರ ಚಿತ್ರದಾಗ ಇಲ್ಲಿದ್ದಿದ್ದು ಈ ಸೈಡ್ ಬರ್ಬೇಕು, ಇಲ್ಲಿದ್ದಿದ್ದು ಅದು ಈ ಸೈಡ್ ಬರ್ಬೇಕು. ಈ ಸೈಡ್ ಬಂದಿದ್ದು ಎಲ್ಲೈತಿ? ಬಿ ದಾಗ ಐತಿ. ಇಲ್ಲಿ ಡಿ ದಾಗ ನೋಡ್ರಿ, ಇಲ್ಲ ಪ್ಲಸ್ ಬಂದೈತಿ, ಹೀಗಾಗಿ ಡಿ ಕ್ಯಾನ್ಸಲ್ ಆಗ್ಬಿಡ್ತು. ಬಿ ಏನಾಗ್ತಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ಹದಿನಾರು ಕೂಡ ಬಿ ಇದಕ್ಕ ಸರಿ ಉತ್ತರ ಆಗ್ಬಿಡ್ತದ. ಹೌದಾ? ಇಲ್ಲಿ ಇಲ್ಲಿ ಏರೋ ಮಾರ್ಕ್ ಇತ್ತಲ್ಲ, ಇದು ಈ ಏರೋ ಮಾರ್ಕ ಇಲ್ಲಿ ಇದ್ದಿದ್ದು ಈ ಸೈಡ್ ಬರೋ ಚಿತ್ರದಾಗ ಉಲ್ಟಾ. ಹೀಗಾಗಿ ಇಲ್ಲಿ ಬಂದ್ ಇದು ಒಂದೇ ಐತಿ, ಆಟೋಮೆಟಿಕ್ ಬಿ ಸರಿ ಉತ್ತರ ಆಗ್ತದ. ಇನ್ನ ಗಡಿಯಾರದಲ್ಲಿ ಸಮಯ ನೋಡಿದಾಗ ನಮ್ಗೆ ಉಲ್ಟಾ ಕಾಣಿಸ್ತಿರ್ತಾವ. ಇಲ್ಲಿ ಎರಡು ಐವತ್ತೆರಡು ಆಗ್ಯದ ಅಂತ ತಿಳ್ಕೊಳ್ರಿ. ಅವಾಗ ನಾವು ಇಲ್ಲಿ ಕನ್ನಡಿ ತಗೊಂಬಂದಿಟ್ಟಪ್ಪ ಅಂದ್ರ ಈ ನೋಡ್ರಿ, ಈ ಎರಡು ನಮ್ಗ ಯಾವ ತರ ಕಾಣಿಸ್ತದ. ಈ ಎರಡು ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಬರ್ಬೇಕು. ಹ್ಮ್ ಈ ಐವತ್ತೆರಡು ಏನಾಗ್ಬೇಕು ಅಂದ್ರೆ ಈ ಸೈಡ್ ಬರ್ಬೇಕು ನನಗೆ. ಹ್ಮ್ ಅದು ಬಂದಿದ್ದು ಎದ್ರ ಒಳಗಡೆ ಐತಿ ಅಂತೇಳಿ ನೋಡ್ಕೋತ ಬರ್ರಿ. ಈ ಆ ಇದು ನೋಡ್ರಿ, ಎರಡು ಏನೋ ಇದು ಹೆಂಗಿದ್ದಿದ್ದು ಹಂಗೆ ಐತೆ. ಹ್ಮ್ ಇದೇನಾಗಿದೆ ನೋಡ್ರಿ, ಚಿತ್ರ ಹಿಂಗಿದ್ದಿದ್ದು ಹಿಂಗೆ ಇದೆ. ಹದಿನೇಳನೇದು ಆ ಯಾವುದು ಸರಿ ಉತ್ತರ ಆಗ್ತದ? ಇಲ್ಲಿ ಆ ಇಲ್ಲಿ ಎದಾಗಂತೂ ಫಸ್ಟ್ ಐದು ಬಂದೈತಿ, ಇದು ಅಂತೂ ಆಗಲ್ಲ. ಇಲ್ಲಿ ಎರಡು ಹೆಂಗಿತಿ, ಇಲ್ಲಿ ಆ ಐವತ್ತೆರಡು ಐತಿ, ಇದು ಇಪ್ಪತ್ತೈದು ಇಪ್ಪತ್ತೈದು ಆಗ್ಬಿಟ್ಟದ, ಹೀಗಾಗಿ ಇದು ಹೋಯ್ತು. ಇಲ್ಲಿ ಏನಾಗಿದೆಪ್ಪ ಅಂದ್ರೆ ಫಸ್ಟ್ ಐದು ಬಂದಿದೆ, ಇದು ಹೋಯ್ತು. ಆಟೋಮೆಟಿಕ್ ಇದು ಏನಾಗ್ತೈತಿ, ಸಿ ಇದಕ್ಕ ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಹದಿನೆಂಟು ಹದಿನೆಂಟನೇ ಪ್ರಶ್ನೆಯನ್ನ ನೋಡ್ಕೋತ ಬಂದಾಗ ಆ ಇಲ್ಲಿ ನೋಡ್ರಿ, ಇದು ಈ ತರ ಐತಿ. ನಮ್ ಚಿತ್ರದಾಗ ಇದೇನಾಗಬೇಕಪ್ಪ ಅಂದ್ರ ಈ ಸೈಡ್ ಬರ್ಬೇಕು. ಆ ಇಲ್ಲಿ ಇದು ಏನಾಗಿದೆಪ್ಪ ಅಂದ್ರೆ ಈ ಮಾರ್ಕ್ ಏನಾಗಿದೆಪ್ಪ ಅಂದ್ರೆ ಕೆಳಗಡೆ ಐತಿ. ಓ, ಮಿರರ್ನ ಇಲ್ಲಿ ಕೆಳಗಿಟ್ಟಾರ ಅವ್ರು. ಹ್ಮ್ ಈ ಮಿರರ್ ಇಲ್ಲಿ ಇಟ್ಟಾರ. ನಾವು ಮಿರರ್ನ ಇಲ್ಲಿದೆ ಅಂತೇಳಿ ಅಬ್ಸರ್ವ್ ಮಾಡಿ ನೀವು ಆನ್ಸರ್ ಮಾಡೋದಲ್ಲ. ಮಿರರ್ ಇಲ್ಲಿ ಚಿತ್ರದಾಗ ನೋಡ್ರಿ ಕೆಳಗಡೆ ಐತಿ. ಕೆಳಗಡೆ ಅದಪ್ಪ ಅಂದ್ರ ಇದು ಏನಾಗ್ಬೇಕಪ್ಪ ಅಂದ್ರೆ ಮೇಲೆ ಬರ್ಬೇಕು. ಇದು ಏನಾಗ್ಬೇಕು, ಇದು ಮೇಲೆ ಬರ್ಬೇಕು. ಇವು ಏನಾಗ್ಬೇಕಪ್ಪ ಅಂದ್ರೆ ಕೆಳಗಡೆ ಬರ್ಬೇಕು ಈಗ. ಹಾಗಾದ್ರೆ ಇದು ಮೇಲೆ ಇರುವುದು ಇಲ್ಲಿ ಐತಿ, ಇಲ್ಲಿ ಅಂತೂ ಇಲ್ಲ, ಇದು ಕ್ಯಾನ್ಸಲ್ ಆಯ್ತು. ಆ ಇಲ್ಲಿ ಐತಿ, ಇಲ್ಲಿ ಐತಿ, ಓಕೆ. ಈ ಈ ಎರೋ ಮಾರ್ಕ ಇದೇನಾಯ್ತಪ್ಪ ಹಿಂಗ್ ಕೆಳಗೈತಿ, ಮ್ಯಾಗ ಆಗ್ಬೇಕು. ಬಟ್ ಇದು ಕೆಳಗಿದ್ದು ಕೆಳಗೆ ಐತಿ, ಇದು ಕೆಳಗಿದ್ದು ಕೆಳಗೆ ಐತಿ. ಆಟೋಮೆಟಿಕ್ ಬಿ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತತಿ.
ಓಹೋ, ಇನ್ನೊಂದು ಅಬ್ಸರ್ವ್ ಮಾಡ್ಬೇಕು, ಇನ್ನೊಂದು ಅಬ್ಸರ್ವ್ ಮಾಡ್ಬೇಕು. ಹಾ, ಒಮ್ಮೆ ಡೆಸಿಷನ್ ಬಿ ಹಾಕುದಲ್ಲ, ಆ ಇದು ಏನೋ ಹಾಕಿದೆ ನಾನು. ಹಾ, ಬಿ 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 ಮೊದಲೇ ಕ್ಯಾನ್ಸಲ್ ಮಾಡಿನಲ್ಲ, ಯಾಕಪ್ಪ ಅಂದ್ರೆ ಇದು ಮ್ಯಾಗೈತಿ. ಇಲ್ಲಿ ಎ ಸರಿ ಉತ್ತರ ಆಗ್ತದೆ. ಹಾ, ಯಾವುದು ಮೂರು ಆಪ್ಷನ್ಸ್ ಅಲ್ಲಪ್ಪ ಅಂದ್ರ ಇದಕ್ಕ ಎ ಸರಿ ಉತ್ತರ ಆಗ್ತದೆ. ಹ್ಮ್ ಯಾಕಪ್ಪ ಅಂದ್ರ ಇದು ಹಿಂಗ ಇಲ್ಲಿ ಕೆಳಗೈತಲ್ಲ, ಇದು ಏನಾಗಬೇಕು ಮ್ಯಾಗ ಆಗ್ಬೇಕು, ಬಿ ಒಳಗಡೆ ಇಲ್ಲದು, ಹೀಗಾಗಿ ಇದು ಕ್ಯಾನ್ಸಲ್ ಆಯ್ತು. ಓಕೆ, ಇನ್ನ ನೆಕ್ಸ್ಟ್ ಕ್ವಶನ್ ನಂಬರ್ ಹತ್ತೊಂಬತ್ತು. ಹತ್ತೊಂಬತ್ತರ ಒಳಗಡೆ ಏನ್ ಕೇಳ್ತಾನಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ಏಳು ಇಪ್ಪತ್ತೈದು ಆಗೈತಿ. ಈ ಏಳು ಇಪ್ಪತ್ತೈದು ಆ ಈ ಐವತ್ ಇಪ್ಪತ್ತೈದು ಇದ್ದಿದ್ದು ಇದು ಈ ಸೈಡ್ ಬರ್ಬೇಕು. ಈ ಏಳು ಏನಾಗ್ತದಪ್ಪ ಅಂದ್ರೆ ಇದು ಉಲ್ಟಾ ಬರ್ಬೇಕು. ಹಿಂಗ್ ಹೀಗಿರುವಂತ ಆಪ್ಷನ್ಸ್ ಎಲ್ಲಿ ಐತಿ ನೋಡ್ರಿ. ಆ ಇಲ್ಲಿ ಇಪ್ಪತ್ ಡಬಲ್ ಡಬಲ್ ಟೂ ಬಂದವು, ಇದು ಅಂತೂ ಸಂಬಂಧ ಇಲ್ಲ. ಇದು ಇಪ್ಪತ್ತೈದು ಇದ್ದಿದ್ದು ಹೆಂಗಿದ್ದಿದ್ದು ಹಂಗೆ ಕಾಣತೈತಿ ಇಲ್ಲಿ, ಇದು ಅಂತೂ ಅಲ್ಲ. ಈ ಇಪ್ಪತ್ತೈದು ಇದ್ದಿದ್ದು ಎಲ್ಲಿದ್ದಿದ್ದು ಅಲ್ಲಿ ಐತಿ, ಇದು ಅಲ್ಲ. ಆಟೋಮೆಟಿಕ್ ಏನಾಗ್ತದ, ಡಿ ಇದಕ್ಕ ಸರಿ ಉತ್ತರ ಆಗ್ಬಿಡ್ತದ. ಹೌದಾ? ಹತ್ತೊಂಬತ್ತು ಡಿ. ಇನ್ನ ಕೊನೆಯ ಪ್ರಶ್ನೆ, ಈ ಪ್ರಶ್ನೆಯನ್ನ ಅಬ್ಸರ್ವ್ ಮಾಡ್ರಿ. ಈ ತರ ಇರುವಂತ ಒಂದು ಚಿತ್ರ, ಈ ತರ ಇರುವಂತ ಒಂದು ಚಿತ್ರ. ಈಗ ನಮ್ಗೆ ಇಲ್ಲಿ ನಡು ಇಂಟು ಅನ್ಸಾತತಿ. ಹಿಂಗಿರುವುದು ಚಿತ್ರವನ್ನ ಇಲ್ಲಿ ನಾವು ಕೆಳಗಡೆ ನೋಡಿದಾಗ ಕೆಳಗಡೆ ಐತಿದು ಯಾವ ಈ ತರ ಕೆಳಗಡೆ ನಾವು ಮಿರರ್ ಇಟ್ಟಾಗ ಇದು ನಮ್ಗೆ ಯಾವ ತರ ಕಾಣಿಸ್ತದ ಅಂತೇಳಿ ಇಲ್ಲಿ ನೋಡ್ರಿ. ಇದರ ಇದರ ಅಪೋಸಿಟ್ ಇದು ಹಿಂಗೈತಲ್ಲ, ಇದೇನಾಗ್ಬೇಕಪ್ಪ ಅಂದ್ರ ಇದು ಮ್ಯಾಗ ಹೋಗ್ಬೇಕು. ಈಗ ಇದೇನಾಗ್ಬೇಕು, ಇದು ಮ್ಯಾಗ ಹೋಗ್ಬೇಕು. ಮ್ಯಾಗ ಹೋಗಿದ್ದು ಎಲ್ಲೈತಿ ಇದು ನೋಡ್ರಿ, ಇದು ಉಲ್ಟಾ ಐತಿ. ಇದು ಇದೇನೈತಿ ಈ ಮಿರರ್ ಇಮೇಜ್ ಇಲ್ಲಿ ಇಲ್ಲಿ ಇತ್ತಪ್ಪ ಅಂದ್ರ ನಮ್ಗೆ ಇದು ಆಗ್ತಿತ್ತು. ಬಟ್ ಇದೇನಾಗಿದೆಪ್ಪ ಅಂದ್ರ ಈ ಸೈಡ್ ಹೋಗಿ ಈ ಸೈಡ್ ಹೋಗಿದ್ರಿಂದ ಇದು ಈ ಸೈಡ್ ಹೋಗಿದ್ರಿಂದ ಇದು ಕ್ಯಾನ್ಸಲ್ ಆಯ್ತು. ಇದು ನೋಡ್ರಿ, ಆ ಇದು ಇದೇನಾಗಬೇಕು, ಈ ಮಿರರ್ ಇಲ್ಲಿಟ್ಟಾಗಲ್ಲ, ಇಲ್ಲಿಟ್ಟಾಗ ಇದು ಆ ಸೈಡ್ ಹೋಗ್ಬೇಕು, ಇದು ನಮ್ ಕೆಳಗಡೆ ಬರ್ಬೇಕು. ಕೆಳಗಡೆ ಇದು ನೋಡ್ರಿ, ಇದು ಈ ತರ ಉಲ್ಟಾ ಐತಿ, ಇದು ಮ್ಯಾಗ ಐತಿ. ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತೈತಿ ನೋಡ್ರಿ ಇದಕ್ಕೆ ಬಿ. ಇದೇನಾಯ್ತಪ್ಪ ಅಂದ್ರೆ ಇಲ್ಲಿ ಕೆಳಗಡೆ ಬಂದೈತಾ, ಇದು ಏನಾಗೈತಿ ಅದ್ರ ಉಲ್ಟಾ ಮ್ಯಾಲೆ ಹೋಗೈತಿ. ಎಸ್, ಹಾಗಾದ್ರೆ ಇಪ್ಪತ್ತು ಇದಕ್ಕ ಬಿ ಸರಿ ಉತ್ತರ ಆಗ್ತದ. ಓಕೆ, ಇಷ್ಟು ಆ ಕನ್ನಡಿ ಪ್ರತಿಬಿಂಬ ಮೇಲೆ ಕೇಳುವಂತ ಪ್ರಶ್ನೆಗಳು ಎಷ್ಟಪ್ಪ ಅಂದ್ರೆ ಪ್ರಮುಖ ನಿಮ್ಗ ಇಪ್ಪತ್ತು ಪ್ರಶ್ನೆಗಳನ್ನ ಹೇಳಿದ್ದೀನಿ ನಾನು. ಈ ಇಪ್ಪತ್ತು ಪ್ರಶ್ನೆ ಒಳಗಡೆ ನೀವು ಇನ್ನೊಂದು ತಿಳ್ಕೊಳ್ರಿ, ಇಲ್ಲಿ ಯಾವ ತರ ಮಾಡೋದನ್ನ ಹೇಳ್ಕೊಡ್ತೇವೆ ನಾವು, ಬಟ್ ಎಕ್ಸಾಮ್ಸ್ ಒಳಗಡೆ ಇವೇ ಪ್ರಶ್ನೆಗಳು ಬರ್ತಾವಂತ ಇಲ್ಲ. ಮೆಂಟಲ್ ಅಬಿಲಿಟಿ ಅದೇ ತರ ಸೆಟ್ ಮಾಡ್ತಾನೆ. ಪ್ರತಿ ವರ್ಷನೂ ಏನ್ ಮಾಡ್ತಾನಪ್ಪ ಅಂದ್ರೆ ಹೊಸ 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 ಚಿತ್ರಗಳನ್ನೇ ತಗೊಂಬಂದು ಸೆಟ್ ಮಾಡ್ತಾರೆ. ಆದ್ರೆ ಬಹಳ ಸುಲಭವಾಗಿರ್ತಾವ ಎಲ್ಲಾ ಚಿತ್ರಗಳನ್ನ, ಸುಲಭವಾಗಿರ್ತಾವ. ಭಾಗ ಒಂದರ್ಲಿಂತ ಹಿಡಿದು ಭಾಗ ಹತ್ತರ ತನ, ಈಗ ಭಾಗ ಎಂಟಕ್ಕೆ ಬಂದ್ ನಿಂತಿದ್ದೇನೆ. ನಾಳೆ ನೆಕ್ಸ್ಟ್ ಭಾಗ ಒಂಬತ್ತು, ಆ ನೆಕ್ಸ್ಟ್ ಇನ್ನೊಂದು ಏನಪ್ಪಾ ಅಂದ್ರೆ ಭಾಗ ಹತ್ತು. ಇವಕ್ಕೂ ಏನ್ ಮಾಡ್ತೀನಪ್ಪ ಅಂದ್ರ ಇನ್ ಎರಡು ಭಾಗಗಳು ಹೇಳಿದ್ನಪ್ಪ ಅಂದ್ರ ಹತ್ತು ಭಾಗಗಳು ನಾ ಹೇಳ್ದಂಗ ಆಗ್ತದ. ಆ ಎಲ್ಲಾ ಪ್ರಶ್ನೆಗಳನ್ನ ತಾವು ಗಮನಿಸ್ರಿ. ಇನ್ನೂ ಸಾಕಷ್ಟು ಆ, ಪ್ರಶ್ನೆ ಪತ್ರಿಕೆಗಳನ್ನ ಮತ್ತು ಚಿತ್ರಗಳನ್ನ ಬಿಡಿಸ್ಕೊತ ಹೋಗ್ತಿರ್ತೀನಿ. ಜೊತೆಗೆ ನಿಮ್ಗ ಇನ್ನೊಂದು ಗೊತ್ತಿರ್ಲಿ, ಮ್ಯಾಥ್ಸ್ ಕ್ವಶನ್ಸ್ ಗಳನ್ನ ಏನ್ ಮಾಡ್ತೀನಪ್ಪ ಅಂದ್ರ ಸ್ವಲ್ಪ ಸಮಯ ತಗೋಗ್ತೀನಿ. ಯಾಕಪ್ಪ ಅಂದ್ರ ಆ ಅವಕ್ಕನ್ನೆಲ್ಲ ಸ್ಲೈಡ್ ಮಾಡಿ ಅದೆಲ್ಲ ಹೇಳ್ಬೇಕಪ್ಪ ಅಂದ್ರ ಸಮಯ ಸಿಗಾಕತ್ತಿಲ್ಲ ನನಗ. ಇವಕ್ಕೇನೋ ಮತ್ತೆ ಬಡ ಬಡ ಸ್ಕ್ಯಾನ್ ಮಾಡ್ಕೊಂಡು ಹೇಳ್ಬಿಡ್ತಾನೆ. ಮ್ಯಾಥ್ಸ್ ಕ್ವಶನ್ಸ್ ಗಳನ್ನು ಕೂಡ ಸ್ಕ್ಯಾನ್ ಮಾಡ್ಕೊಂಡು ಹೇಳಕ್ ಟ್ರೈ ಮಾಡ್ತಾನೆ. ಹ್ಮ್ ವೀಕ್ಲಿ ಒಂದ್ ಎರಡು ಮೂರು ಕ್ಲಾಸಸ್ ಗಳನ್ನ ಏನ್ ಮಾಡ್ತೀನಪ್ಪ ಅಂದ್ರೆ ಅಪ್ಲೋಡ್ ಮಾಡಿರ್ತಿರ್ತೀನಿ, ತಾವು ನೋಡ್ಕೊಳ್ರಿ. ಆ ಲೈವ್ ಕ್ಲಾಸಸ್ ಗಳನ್ನ ಈ ಹದಿನೆಂಟನೇ ತಾರೀಕಿಗೆ ನಿಮ್ಗ ಎಕ್ಸಾಮ್ಸ್ ಅದಾವಲ್ಲ, ಎಂಟನೇ ತಾರೀಕು ಅಥವಾ ಒಂದು ವೀಕ್ ಏನ್ ಕಂಟಿನ್ಯೂ ಇರ್ತದಲ್ಲ ಅವಾಗಂತೂ ನಿಮಗ ಒಂದು ದಿನ ತಪ್ಪಿಸ್ಲಾಗಿಲ್ಲ. ದಿನಕ್ಕೆ ಎರಡೆರಡು ಲೈವ್ ಕ್ಲಾಸಸ್ಗಳು ಮಾಡಿ ಮ್ಯಾಥ್ಸ್ನ ಹೇಳ್ಕೊಡ್ತೀನಿ. ಆಲ್ರೆಡಿ ನೀವು ಪ್ರಿಪ್ರೇಷನ್ಸ್ ಮಾಡಿರ್ತಿರ್ತೀರಿ. ನಾನು ಸಾಕಷ್ಟು ಮ್ಯಾಥ್ಸ್ ಕ್ವಶನ್ ಪೇಪರ್ಗಳನ್ನ ಬಿಡಿಸಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ತನನು ಕ್ವಶನ್ ಪೇಪರ್ಗಳನ್ನ ಮ್ಯಾಥ್ಸ್ ಬಿಡಿಸಿದ್ದೀನಿ. ಒಬ್ರು ನೋಡ್ಕೊಡ್ರಿ, ಪ್ಲೇ ಲಿಸ್ಟ್ ಒಳಗಡೆ ಸಿಗ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ನಿಮ್ಮ ಪ್ಲೇ ಲಿಸ್ಟ್ ಒಳಗಡೆ ಆಟೋಮೆಟಿಕ್ ಸೆಟಲ್ ಆಗಿ ಕ್ಲಾಸಸ್ಗಳು ದೊರೀತವೆ. ಧನ್ಯವಾದ.